ನಮಸ್ಕಾರ ದೇವ್ರು,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
welcome back to another brand new ವಿಡಿಯೋಗೆ. ಇವತ್ತು ಆಡಕತ್ತೀವಿ duo versus squad rank match ರೀ ಗೈಸ್. ಡುವೋ ವರ್ಸಸ್ ಸ್ಕ್ವಾಡ್ ರೀ, ಸ್ಕ್ವಾಡ್ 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 ಕೆಲಸ ಆತ್ನ ಸ್ಕ್ವಾಡ್ ರೀ ಗೈಸ್. ಭಾರಿ ಖತರ್ನಾಕ್ ಗೇಮ್ ಪ್ಲೇ ಆಗೈತಿ. ಎ ಸಿ ಏಟಿ ಮಾತ್ರ ಭಯಂಕರ ಗೈಸ್. ನೋಡ್ರಿ ಗೇಮ್ ಪ್ಲೇ ನೋಡ್ರಿ, ಎಂಜಾಯ್ ಮಾಡ್ರಿ. ಈಟ ಐತ ನಮ್ಮ ಕೈಯಾಗ ಯಾವ ಗಣ ಸಿಕ್ಕತ್ ನೋಡ್ರಿ ಗೈಸ್. ಇಟ್ಟ ಕಾಣ್ತೇನ ಡಬಲ್ ವಿಕ್ಟರ್ ಬ್ರಹ್ಮಾಸ್ತ್ರ. ಇದ್ರ ಮುಂದ್ ಯಾರ ಏನ್ ಕಿಶಾಕ ಆಗುದಿಲ್ಲ. ಇಲ್ಲೊಬ್ಬ ಕಿಶಾತ ನೀನ್ ಅವ್ನ್ ಹಿಂದ ನೋಡಿಲ್ಲ, ನಿಮ್ಮ ಅಪ್ಪ ಬಂದಾನ ಬೋಸಡಿಕೆ ಹಿಂದ ನೋಡಿಲ್ಲಟ. ಹ್ಮ್ ತಿಂದ ಹರ ನಿನ್ನೆ ಬಡ್ನಿ. ಈಗ ನಾ ಗೋಡಾಗಂತ ಒಂದ್ ತಿಂಡಿ ತೋರ್ಸನ್. ಕೋಡಾಗನ ಆಡ್ಸಾಕ್ ಬೋರ್ಲ ಅಂದ್ರ ಆಡ್ಸಾಕ ಹೋಗ್ಬೇಡ ತಮ್ಮ. ನಾ ತೋರಿಸ್ತೇನ್ ಬಾಯ ಗ್ಲೋವಾಲ್ ಹೊಡೆದ್ ಹೆಂಗ್ ಚಡ್ಡಿ ಹರಿಬೇಕಂತೇಳಿ. ಕಂದ ಬಾಪ ಹೊರಗ್ ಮಾಮ, ಅಲ್ಲಿ ಪಾಪ ಹೊರಗ್ ಬಾಪ ಬಾಪ ಕಂದ ಬಾ ನೋಡಿ. ನಾವು ನಿನ್ಗ ವೇಟ್ ಮಾಡತಾನೆ. ಗ್ಲೋವಾಲ್ ಹೊಡೆದ್ ಹರ್ದ ಹನ್ನೆರಡು ಮಾಡುದ ನಿಂದ ಇವತ್ತ. ಎಲ್ಲಿ ಓಡ್ ಹಿಕ್ಕಿ ನಿನ್ ಅವ್ನ್ ಕೋಡಾಗ ನಿಂತಿ. ಎ ಡಬ್ಲ್ಯೂ ಎಂ ಕಿನ ಹೊಲಸೈತೆ. ಅರವತ್ತ ಅರವತ್ತ ಡ್ಯಾಮೇಜ್ ಬಿತ್ತಂದ್ರ ನಿಂದ್ ವೇಸ್ಟ್ ಹರಿದ್ ಇಪ್ಪತ್ನಾಲ್ಕು ಆಗ್ಬೇಕ್. ಹಂಗ್ ಹೊಡಿತೀನಿ ತಮ್ಮ. ಇವನ್ ಕಡೆ ಚಲೋ ಚಲೋ ಗನ್ ಇರ್ಬೇಕ್ರಿ ಅಂತ ಅನ್ಸಾತಿ. ಓ ಪಿ ಇಲ್ಲಿ ನಮಗ್ ಯು ಸಿ ಏಟಿನೂ ಸಿಕ್ತ್ರಿ, ಇಲ್ಲಿ ಪ್ಲಸ್ ವಿ ಎಂ ಪಿನೂ ಟನ್ ಮಗ ಬಡ್ಡಿ ಮಗ ಇವನು ಅವನು. ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೊಂಬರ್ರಿ. ನೆಕ್ಸ್ಟ್ ಎನಿಮಿ ಕಡೆ ಹೋಗೋ ಅವಶ್ಯಕತೆನೇ ಇಲ್ರಿ ಗೈಸ್. ಇಲ್ಲೇ ಫೈಟ್ ಆಯ್ತು. ನಿನ್ನ ಅವನೊಬ್ಬ ನೋಡ್ದಾನ ಯಪ್ಪ, ಕಿಲ್ ಚೊರಿ ರೀ. ಮೊದಲು ಏನೇ ಇದ್ರು ಯೋ ಮಾರಾಯ, ಅವ್ನು ಅವ್ನು ಸೂಜಿ ತಗೋತಾನ ಯಪ್ಪ. ಆ ಸೂಜಿ ತಗೊಂಡು ಅವ್ನು ಯಾರ ಡಾಕ್ಟರ್ ಮಕ್ಳೇ ಹಾಕ್ರು. ಯಾವ ಸೂಜಿ ಕಣ್ಣು ಹಿಡ್ದವ ಕಣ್ಣು ಮುಚ್ಕಂತ ಇತ್ಲೆ ಮರು ಯಾಕಾರ ಅವ್ರವ್ರ ಆ ಡಾಕ್ಟರ್ ಕೈಯಾಗ ಸಿಗ್ಬೇಕ್ರಿ. ಅದ ಸೂಜಿ ತಗೊಂಡ್ ಮಡಿಚ್ ಕುಂಡಾಗ ಸಿಗಿಸ್ತಾನ ನೋಡ್ರಿ ಗೈಸ್ ಅವ್ನ್. ಈ ಮಾತ್ರ ಪಕ್ಕಾ ಗ್ಯಾರಂಟಿ ರೀ. ಆ ಒಂದ್ ಕಿಲ್ ಹೋತು ನಂದಲ್ಲಿ, ಒಂದ್ ಕಿಲ್ ಹೋಗಿದ್ದಕ್ ಒಂದ್ ಕಿಲ್ ಅಂತೂ ಬಂತಪ್ಪ. ಇಷ್ಟ್ ಸಾಕ. ಈ ಹಳದಿ ಹಂಗೆ ಅವ್ನ್ ಹಳದಿ ಬಡ್ದ್ ಹಚ್ಚುಂಬರ್ರಿ ಇಲ್ಲಿ ಅವಂಗ. ಇಲ್ಲಿ ದಿಲ್ಲೆ ಕುತ್ಕೊಂಡ ಅವ್ರ ಅಪ್ಪ ಅವ್ರ ಮಕ್ಕಳಿಗೆ ಇನ್ನೊಮ್ ಪರಂ ಜನ್ಮ ಕೊಡತಾನ್ರಿ ಗೈಸ್. ಆದ್ರೆ ಹಳದಿ ಹಂಗೆ ಇಲ್ಲಿ ಬೇಕು ನಮಗ. ಅವ್ನ ಕೈ ಸೇದ್ಲಿ ಎಲ್ಲಿ
ಲವ್, ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಏ ಮೊದ್ಲೇ ಕಂಡ್ರೆ ರೊಕ್ಕಂಬರೋಣ ಏನ್ ಕೈ ಛೇದ್ಲಿ ಇವ್ರು ಬಾಡ್ಕೋ ದೇಶದ ಬಾಡ್ಕೋ. ಹಾ ಹೋಗ್ಬಿಟ್ಟು ಮೊದ್ಲೇ ಕಂಡ್ರೆ ಬೇರೆ ಹಾಕೊಳ್ಳಿ. ಈಸಾ ಕಂಪ್ನಿದಕ್ಕೋ ಈಸಾ ಕಂಪ್ನಿದ್ ಜಾಸ್ತಿ ಹಿಸ್ತತ್ ನೋಡು. ಇಲ್ಲಿ ನೋಡು ಇವ್ರಪ್ಪ ಇನ್ನ ಅವ್ರ ಮಕ್ಳಿಗೆ ಹುಡ್ಸೋದಾಗಿಲ್ಲ. ನಿನ್ನ ಅವ್ನು ಒಂದ್ ವರ್ಷ ಆತ್ ನೀ ಹುಡ್ಸಾಕತ್, ಯಾವಾಗ ಹುಟ್ಟಿಸ್ತಿ ನಿನ್ನ ಅವನ ಪಕ್ಕ. ಇವ ರೋಡ್ ಸೈಡ್ ಸಿಗೋ ಚಡ್ಡಿ ಹಾಕೊಂತಾನ. ಯಾಕ ಬಾ ಯಾಕ ನೀ ಯಾವ ಚಡ್ಡಿ ಹಾಕೊಂತೀವ? ಬ್ಯಾ ಬಿಡು ಮರೆ. ಮತ್ ನಾ ಹೇ ಇನ್ನಂದ್ರ ಅವನವನ ಈಸಾ ಕಂಪ್ನಿದ್ ಹರಿದ್ ಹನ್ನೆರಡು ಮಾಡಿದ್ರಿ ನೀವು. ಮೊದ್ಲ ಅದ ಒಂದ ಜಾಸ್ತಿ ಹೀಸ್ತತಿ. ಇವತ್ತ ಅವ್ನು ನೋಡಿ ಈಸಾ ಕಂಪ್ನಿದ್ ಹರಿದ್ ಹನ್ನೆರಡ ಮಾಡಿದ್ರಿ ಗೈಸ. ಏನ್ ಅಂತೀರಿ? ಅಲ್ಲಲ್ಲ ಬೆರ್ಕಿ ಎಲ್ಲಿ ಹೊಂಟಿಪ?
ಕಂದ ಎಲ್ಲುಂಟಿ ಪಾಪ ಅವ್ನ್ ಟೀಮ್ನ್ಯಾಗ ಒಬ್ಬ ಇರ್ಬೇಕವ. ಮಕ್ಕಳು ಹುಟ್ಟಿಸೋಗು ನೀನು ಅಲ್ಲಿ ಎದ್ದಿಲ್ಲ, ನಿನಗಾಗೆ ಐತಿ. ಆ ಓಯೋ ರೀಮ್ ಕನ್ನಡ ಚಲೋ ಐತಿ, ಹೋಗ ಅಲ್ಲಿ ಹುಟ್ಟಿಸೋ. ಓಯ್ ನಿನ್ನ ಅವ್ನ್ ಇಲ್ಲಿ ಕರ್ನಾಟಕ ನಂಬರ್ ಒನ್ ಪ್ಲೇಯರ್ ಆಗೋ ಮಗ ಹೊಂಟಾನ, ಮರಿದಿಲ್ಲರ ಹೋಗಿ ಲೋ ಸೆಂಟೋನಿ ಹಾಕೋಣ ಬಾಡ್ಯ. ಈ ಸೆಂಟೋನಿ ಯಾರ್ದಾರ್ದು ಮಡಿಚೆ ಮುಕ್ಕಳಾಗ ಪ್ಯಾನ್ ಇಟ್ಬೇಕು ನೋಡ್ರಿ ಗೈಸ್ ಇವ್ರಿಗೆ. ನಿನ್ ಡೌನ್ ಅಡ್ಕೊಂತ ಮೆಡಿಕಿಟ್ ಹಾಕೊಂತ ಚಿಪ್ಪಾಟ್ ಸೊಳಗಂಟ. ಹಾ ಇಪ್ಪಟ್ ಹೋಗೋಣ ಐತ್ರಿ ಗೈಸ್ ಇವ್ ಕಡೆ. ಅಲ್ಲಲ್ಲ ಸೆಂಟೋನಿಯಾ ಸೆಂಟೋನಿಯಾಗಳು ಅಪ್ಪ ಅದ ನನ್ನ ಕಡೆ ಎಲ್ಲಿ ಹೊಕ್ಕಿ ಅಲ್ಲಲ್ಲ ನಾಚಿಕ್ ಬಿಟ್ಟಿ ಸೊಳಗಂಡ. ನಿನ್ ಡೌನ್ ಟೆಲಿಪೋರ್ಟ್ ಕಾಣ ಹೆಂಗ್ ಬಿತ್ ನೆತ್ತಿ ಶಾಟ್, ನೆತ್ತಾಗಿನ ನರ ಎಲ್ಲ ಹೊರ್ ಹನ್ನೆರಡು ಆಗ್ಬೇಕು ಹಂಗ ನೋಡ್ ನಮ್ ಕಡೆ ಶಾಟ್ಗಳು. ಇಲ್ಲೇ ನಮ್ಮ ನಿಂತ ನಿಂತ ಜಗದಾಗನ ಏಳು ಕಿಲೋ ಅವ್ರಿಗೆ ಇನ್ನ ಮೂವತ್ತೇಳು ಮಂದಿ ಎಲ್ಲ ಯಾವದಾರ ನೋಡುಂ ಬರ್ರಿ ಏನಾಕತ್ತಂತೇಳಿ.
Two thousand years later.
ಇಲ್ಲೇ ಪಾಚಿನಾಕ್ ಸೈಡ್ ಹೋಗ್ಯಾಸ ಅಲ್ಲಿ ಹಿಟ್ಲಿಸ್ ತಗೊಂಡ ಹಿಟ್ಲಿಸ್ ದಾರ್ ಹುಚ್ಚನ ಬಡ್ದಂಗ್ ಬಡಿತಿದ್ನಿ. ಬಟ್ ಇಲ್ಲಿ ಯಾವ ಗಾಡಿ ತಗೊಂಬರತಾನ, ಅಲ್ಲ ಜೀಪ್ ತಗೊಂಬರತಾನ. ತಗೋ ಅವ್ನ ಅವ್ನ ಫ್ಯಾಮಿಲಿ ಸಟ್ಟ ಹೋಯ್ತು ಯಪ್ಪ ಅವ್ನ ಕಡೆ. ಮರಿ ಅವ್ರು ಹಣ್ಣು ಏನ್ ಮಾಡಿದ್ರಿ ನನ್ನ ದೋಸ್ತನ ಹೆಂಗ್ ಮುಟ್ಟಿದ್ರಿ ನೀವು? ನನ್ನ ದೋಸ್ತರ್ ಮುಟ್ಟಿರ ನೀನ್ ಅವ್ನ್ ಜೀವ ತೆಗ್ಯಾಕ ರೆಡಿ ಇದೀನಿ, ಜೀವ ಕೊಡಾಕ ಮಾತ್ರ ರೆಡಿ ಇಲ್ಲ ತಮ್ಮ. ಹರ್ದ್ ಹನ್ನೆರಡು ಮಾಡ್ತಾನೆ ಹಿಂಗ್ ನಿಮ್ದ ನಿಮ್ಮ ಅವ್ರು ಅವ್ರು ಬಾ ಬೀಜ ತರಿಸಿದ್ರು ಯಪ್ಪ. ನೀ ಎಲ್ಲಿ ಉಂಟು ಕಿಸ್ ಬಾಸ್ ಒಳಗಂಡ. ಆ ಇಲ್ಲಿ ನಮ್ದು ಹರ್ದ್ ಹನ್ನೆರಡು ಮಾಡಿ ಓಡ್ಕಿರ ನಿಮ್ಮ ಅವ್ರ. ಅವ್ನು ಅವ್ನು ಹೂಸ್ ಬರತ್ತಿದ್ ಹೂಸ್ ಒಳಗ್ ಹೋತ್ ನಿಮ್ಮ ಮೂರು ಮಂದಿ ನೋಡಿ ಏನ್ ಲೊಜ್ಗುಟ್ ನಿಂತಿರು, ರಶ್ ನನ್ ಮ್ಯಾಗ ಮಾಡ್ತೀರಾ ಯಪ್ಪ. ಇದಿನ ಸಣ್ಣಗಾಗಿತ್ತು ಗೈಸ್. ಬಾ ನೀನ್ ಅವ್ನು ಚಿಪ್ಪಾಡ್ ಸೊಳಗಂಡ್ರಿ ಎಟ್ರ ತಿಂಡ್ರಿ ಬಾರ್ದು ನಿಮ್ದ. ಆ ಮೂರು ಮಂದಿನೂ ಹರಿತೇನೆ ಬರ್ರಿ ನಿಮ್ಮ ಅವ್ರ ನಿಮ್ಮನ ಬರ್ರಿ ಗೈಸ್. ಇವ್ನ್ ಟೀಮೇಟ್ ಏನ್ ತಿಂಡಿ ತೋರಿಸ್ತಾನ ನಮ್ಮ ಮುಂದೆ ನೋಡೇ ಬಿಡು. ಅವ್ನ ಅವನ ಮೂರನೇದ ಎನಿಮಿ ಬಚಾವಾದಲ್ರಿ ಗೈಸ್. ಸ್ಪೈಡರ್ ಮ್ಯಾನಿಗೆ ಹುಟ್ಟಾನ್ರಿ ಅವ. ಹೆಂಗ್ ಹೆಂಗ್ ಎಲ್ಲಿ ಎಲ್ಲಿ ಹೋದ ಏನು ಗೊತ್ತಾಗ್ಲಿಲ್ಲ. ಅವ್ನ ಟೀಮೇಟಿಗೆ ರಿವೈವ್ ಮಾಡ್ಯಾನ್ರಿ. ಮತ್ತು ಇಲ್ಲಿ ಬಂದಾರ ಅವ್ರು ಹೊಡ್ಸ್ಕೊಳಕ್. ಬರ್ರಿ ನಿಮ್ಮ ಅವ್ರನ್ನ ರೆಡಿನೇ ಅದಾನೆ ಬಾರೋ ಚಿಪ್ಪಾಡ್ತ ಇಲ್ಲ ಇವ್ನು ಅವ್ನ್ ಕಿಲ್ ಚೋರು ಮೈ ಬ್ರೋ ನೀನ್ ಅವ್ನ್ ಹಿಡಿ. ಒಂದ್ ಕಿಲ್ ಚೂರಿ ಆದ್ರೆ ಇನ್ನೊಂದ್ ಕಿಲ್ ನಮಗೋಸ್ಕರ ನಿಂತ ಬಿಟ್ಟಿರ್ತೈತಿ ಇಲ್ಲಿ. ಈ ಮಾಹಿ ಬ್ರೋ ರೀ ಇಂತಾರ ನೋಡ್ರಿ ಚಪ್ಪಲ್ ಹೀಳು ಚುಡ್ಬೇಕು ನೋಡ್ರಿ. ಕಿಲ್ ಚೋರಿ ಮಾಡುದು ಹನ್ನೊಂದ್ ಕಿಲ್ ಹಾಕಿದ್ದು ನಾನು ಇನ್ನೂ ರಿವೈವ್ ಕೊಡತ್ನನ್ರಿ. ತುಗ್ಗೋ ಅಲ್ಲಿ ಮ್ಯಾಗ ಬ ಹೇಳ್ದ ಅಲ್ಲಲ್ಲ ಆ ಹಳದಿ ಹೆಂಗೆ ಯಪ್ಪ ನಿನ್ನ ಅವ್ನ ಹಳದಿ ಚಪ್ಪಲಿ ಹೊಳ್ದಿದ ಚುಡ್ತೀನಿ ನಿನಗ. ಹಂಗ ಹಿಂಗ ಹೊಡ್ರನ ಹಚ್ಕಂತ್ರು ಇಲ್ಲಿ ನಿನಗ ಬಾ ಅಲ್ಲಿ ಲೂಟ್ ಮಾಡ್ತಾನೆ. ಈ ಹಳದಿ ಹೆಂಗೆ ಯಾರ ನಿನಗೆ ಗೊತ್ತಾಗಿಲ್ಲ ಅಂದ್ರೆ ಹೇಳ್ತೇನ್ರಿ. ಅಲ್ಲಿ ಮಾರ್ಕ್ಸ್ ಸೆಲೆಕ್ಟ್ನಾಗ ಅಂಡ್ರವೇರ್ ಹಾಕೋಲ್ಲ ಪಂಚ್ ಡೈಲಾಗ್ ಹೇಳೋದಲ್ರಿ. ಈಸಾ ಕಂಪನಿ ಹಾಕೊಂಡಿಲ್ರಿ ಈಜುದ್ ಆಮ ಬದ್ಮ ಸರ್ಸಿಗಂಡಿವ. ಪಾಪ ಅಂಡ್ರವೇರ್ ಹಾಕೊಂಡ್ ಬಂದ್ ಕಾಂತತಿ. ಹೆಂಗೈತಮ್ಮ Isa company brand? Isa company brand ತಮ್ಮ. ಪಿ ನೈಂಟಿ ಇಟ್ಕೊಂಡು ಇಟ್ ಕಿಸಿತಿ ಅಲ್ಲೋ ನೀನ್, ನಾವ್ ಎಸ್ ಸಿ ಟಿ ಇಟ್ಕೊಂಡಾರೆ it ಕಿಸಿಬಾರ್ದು ಹೇಳ. ನಿನಗೊಂದು ಆಪ್ಷನ್ ಬಿಡ್ತಾನೆ ಹೇಳ್ತಮ್ಮ, ಹೇಳ ಬದ್ಮಾಸ್ ಮಾಡ್ಯ ಏಟ್ರ ತಿಂಡಿ ತಿಂದ್ರೆ ನಾನು ನೋಡಿ ಬಿಡ್ತಾನೆ. ಬರ್ರಿ ವಯಸ್ಸಲ್ಲಿ ಇವ್ ಕ್ಲಿಯರ್ ಆದ್ರ ಹನ್ನೊಂದ್ ಕಿಲ್ಲ. ಇವ್ರ ಅಪ್ಪ ಇನ್ನದನ್ರಿ ಹೊಳ ಮಳೆ ಹುಡ್ಸೋತಾನಲ್ಲ ಅವಂದು ಅಂತ ತೋ ನೋಡೋಣ ಬರ್ರಿ ಇಲ್ಲ ಒಂದು ಹರಿಬೇಕು. ಆ ಸ್ಪೈಡರ್ ಮ್ಯಾನ್ ಜಾತಿ ಇಲ್ಲಿ ಕುಂತಾನೋ ಮ್ಯಾಗ ಮನಿ ಮ್ಯಾಗ ಕುಂತಾನೋ ಬದ್ಮಾಸ್ ಬಾಡ್ಯ. ಸ್ಪೈಡರ್ ಮ್ಯಾನ್ ಜಾತ್ರಿ ಮೊದ್ಲ ಹಿಂಗ್ ಹಗ್ಗ ಒಗದ್ ಕಾಸ್ ಪುಸ್ ಅಂತ ಹೋಗ್ಯಾನ ಬದ್ಮಾಸ್ ಬಾಡ್ಯ. ಸ್ಪೈಡರ್ ಮ್ಯಾನ್ ಜಾತಿ ಅವನು ಈಕಿ ಜಾತಿ ಹಾಕಿಕಿ ನೀನ್ ಅವನು ಎ ಡಬ್ಲ್ಯೂ ಎಮ್ ಜಾತಿ ಹಾಕ್ರಿ ಈಕಿ ಈಕಿ ಯವ್ವ ನನ್ನ ಗರ್ಲ್ ಫ್ರೆಂಡ್ ಆಗ ಯವ್ವ ಯಾರು ಇಲ್ಲ ಭಿಕ್ಷುಕನಾಗ ಕುಂತೇನೆ ಯವ್ವ.
ಇವ್ ಅವ್ನು ಎಲ್ಲಿ ಎನಿಮಿ ಸಿಗೋಲ್ರಿ ಗೈಸ. ಇಲ್ಲಿ ಯಾವ ಲ್ಯಾಂಡ್ ಮೈನ್ ಕಡ್ದ್ ಬೀಳ್ತಿ. ಮೊದ್ಲೇಕ ನಾವು ಝೋನ್ ಹೋಗ್ಬೇಕ್ರಿ ಗೈಸ್. ಕ್ಲಾಕ್ ಟವರ್ ಇಲ್ಲ ಫ್ಯಾಕ್ಟ್ರಿ ಸೈಡ್ ಹೋಗೋಣ, ಯಾಕಂದ್ರೆ ನಾವು ಝೋನ್ ಕವರ್ ಆಗ್ಬೇಕ್ರಿ ಗೈಸ್. ಅಲ್ಲ ಅಲ್ಲ ಅಲ್ಲ, ನಿಮ್ಮ ಅವ್ರು ಝೋನ್ ಕವರ್ ಹಾಕ ಬಿಡುದಿಲ್ಲ ಅಂತಿರಲ್ಲೋ. ನಾ ಅಂದ್ರ ಅಷ್ಟು ಇಷ್ಟ ನಿಮ್ಗೆ? ಲೆಜೆಂಡ್ ಲವರ್ ಇದ್ರಿ ಗೈಸ್ ಎಲ್ಲ ಇವ್ರು. ನೀವು ಅದ ಮತ್ತೆ ಒಂದು ಸಬ್ಸ್ಕ್ರೈಬ್ ಹಾಗೇ ಬಿಡ್ರಿ ಗೈಸ್, ನೋಡೇ ಬಿಡುನ. ಇವತ್ ಒಂದ್ ಕೆ ಆಗ ಬೇಕಾರಿ ಗೈಸ್. ಆಗುಲ್ಲ ಅಂತ ಗೊತ್ತಿದ್ರು ಹೇಳೋಣ, ಯಾಕಂದ್ರ ಭಾಳ ತಿಂಡಿ ಐತ್ರಿ. ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊ ಗೈಸ್. ಇವ್ ನೋಡಿ ಎಸ್ I T ಏನ್ ಹೀಲ್ ಆಗತ್ತೋ ಇದಾಗ್ರೆ ಎಂತ ಚಲೋ ಆಗತ್ತ. ಈಗ ನೋಡ್ರಿ, ರಿಕಾಯ್ಲ್ ಮೇಲೆ ರಿಕಾಯ್ಲ್ ತಗೋತ್ ಅಲ್ಲ ಇವ್ರು. ಅವ್ರು ಏ ಬಾಟ್ಸ್ ಒಳಗಂಡ್ರ ಹೆಂಗ್ ಹುಡುಕಾರ ಅವ್ರು? ಅವ್ರು ಹಿಡಿ ನೀನ್ ಅವ್ನು ಓಡಿ ಹೋಗ್ಕಾನು ದಿಕ್ಕಿಲ್ಲಾರಂಗ ಓಡಿ ಹೊಂಟಾನ ಹಂಗ. ಓಡ್ ಹೋಗುದ ಓಡ್ ಹೋಗುದ ಅವ್ನು ಮ್ಯಾರಥಾನ್ ರೇಸ್ ನಡೆಯತಿಲ್ಲ ಇಲ್ಲಿ. ಏ ಯಪ್ಪ ಯಪ್ಪ ಯಪ್ಪ, ತಡಿ, ಎಂತ ಚಲೋ ವಿಡಿಯೋ ತರ ಕೈ ಮುಗಿತಾನ, ಹೊಡಿಬೇಡ ಯಪ್ಪ. ಹೆಂಗ್ ಹಚ್ಚಾಕಿನ ಹದ್ನಾಕಿಲ್ಲ, ಹೊಡಿದನೆ ಬೇಡ, ಸುಮ್ಮನೆ ಭೂಯ ಆದ್ರೆ ಸಾಕು ನನಗ. ನಾನು ಗಾಡಿ ಎಲ್ಲೇ ಹೋಗಿದ್ರು ಯಪ್ಪ ನನ್ನ ಗಾಡಿ. ಏ ನಿಮ್ಮ ಅವನಲ್ಲಿ ಗಾಡಿ ಮುಂದೆ ಹೋಗಿಟ್ಟಾನ್ರಿ ಗೈಸ್. ಝೋನ್ ಒಂದ್ ಅವನು ಸಾಕಾಗಿ ಹೋಯ್ತ್ರಿ. ಬಡ ಬಡ ಝೋನ್ ಕವರ್ ಹೋಗೊಂಬರ್ರಿ ಗೈಸ್. ಇವ್ ಅವ್ನು ಏನ್ ಕಡತೇನ್ರಿ ಗೈಸ್. ಇವು ಝೋನಿಗೆ ಹೋಗೋಲ್ಲ, ನನ್ನ ಝೋನಿಗೆ ಹೋಗಕ್ ಬಿಡುವಲ್ಲ. ಲಾಸ್ಟ್ ಝೋನ್ ಐತು. ನಿನ್ನ ಅವ್ನು ಸಾಯತ್ರ ಸಾಯಿಲ್ಲ, ನೀರ ಝೋನ್ಯಾಗ ಹೋಗು, ನಾರ ಝೋನ್ಯಾಗ ಹೋಗನಿ. ತುಗೋ ಕಡಾಕತ್ತ ಹಾಕ ಅವ್ನು ಮುಖ ಗುಟ್ಟ ಇಟ್ರಂಗ ಆತ್ ನೋಡ್ ನನಗ. ತುಗೋ ಅವ್ನ ಟೀಮ ಹೋಗ್ಬಿಟ್ಟತ್ತ, ನಂದು ಮುಗ್ದ ಬಿಡತ್ ಕತ್ತಿ. ಅಲ್ಲ ಅಲ್ಲ, ಇಂಜೆಕ್ಷನ್ ಐತಿ. ಏ ಮಾವ, ಹೆಂಗಾರ ಮಾಡಿ ಝೋನ್ ಬಿಡು. ಅಯ್ಯೋ ನೋಡು, ಎರಡ್ ಎರಡ್ ನೂರು ಹೆಚ್ ಪಿ ತೆಗಿಯಾಕತ್ತಲ್ಲ. ತುಗೋ ಅವ್ನ ಅವ್ನು ಏನ್ ಕಾಂಡು ನಶೀಬ್ ರೀ ಗೈಸ್ ನಂದು. ಆದ್ರೂ ನಂಗೆ ಕೂಡ ಇಂಥ ದೊಡ್ಡ ಮೋಸ ಆಗ್ಬಾರ್ದಾಗಿತ್ರಿ ಗೈಸ್. ಏನ್ ಮಾಡಕ್ ಆಗುದಿಲ್ಲ. ಇಲ್ಲಿ ನಮ್ದು ಹದ್ನಾಲ್ಕು ಕಿಲ್ ಜೊತೆ ಬೂಯ ಏನಿಲ್ಲ. ಝೋನ್ ಅವ್ನು ಝೋನ್ ನನ್ನ ಕೈಯಾಗ ಸಿಗ್ತಾ ಮುಖ ಬಡಿಗೆ ತುರ್ತಾ ನೋಡ್ರಿ ಅದಕ್ಕೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾನೆ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. Love you all, take care, bye bye.